ಪಾರ್ಥ, ಅಳಿವಿಲ್ಲದ ಆತ್ಮನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿತು ಹೊಸ ಬಟ್ಟೆಯನ್ನು ತೊಡುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಇಲ್ಲಿರುವ ಭೀಷ್ಮ, ದ್ರೋಣ, ನಾನು, ನೀನು ಸಹ ಹಿಂದೆ ಅನೇಕ ಸಾರಿ ಈ ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡಿದೆವು, ಮುಂದೆಯೂ ಜನ್ಮ ಜನಿಸುವು.
ಜನ್ಮ ಮೃತ್ಯುಗಳು
ಜನ್ಮ ಮೃತ್ಯುಗಳು ಆತ್ಮ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡಪಾರ್ಥ.
ವಾಸುದೇವ, ಯುದ್ಧದ ಹೆಸರೆತ್ತಿದರೆ ಈಗಲೂ ನನ್ನ ಹೃದಯವು ಕಂಪಿಸುವುದು. ನಾನು
ಹೇಡಿಯಲ್ಲ.
ಹೇಡಿಯಲ್ಲ, ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು.
ಹೇಳು ಕೃಷ್ಣ,
ಹೇಳು ಕೃಷ್ಣ, ಯುದ್ಧದ ಹೊರತಾಗಿ ಕ್ಷತ್ರಿಯರಿಗೆ ಮತ್ಯಾವ ಧರ್ಮವೂ ಇಲ್ಲವೇ?
ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗವೆ, ಅಕೀರ್ತಿ ಭಾಜನ ನೆನೆಸುವೆ. ನಿನ್ನಂಥ ಸಂಭಾವಿತನಿಗೆ ಮರಣವು ಅಕೀರ್ತಿಗಿಂತಲೂ ಘೋರತರ.
ಅಕೀರ್ತಿಯು
ಅಕೀರ್ತಿಯು ಮರಣಕ್ಕಿಂತ ಘೋರತರ. ಶತ್ರುಗಳು ಏಡಿಯನ್ನು ನಿಂದಿಸುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯಭ್ರಷ್ಟನಾಗುತ್ತದೆ, ನನಗೊಂದು ದಾರಿಯನ್ನು ತೋರಿಸು.
ದಾರಿಯನ್ನು ತೋರಿಸು.
ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಸಿದ್ಧಿ ಅಸಿದ್ಧಿಗಳಲ್ಲಿ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ನೀನು ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು.
ಕರ್ಮಯೋಗಿ
ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಈ ದಿವ್ಯವಾಣಿಯಿಂದ
ಈ ದಿವ್ಯವಾಣಿಯಿಂದ ನನ್ನ ಮನಸ್ಸಿನ ನನ್ನ ಹೃದಯದ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀವು ಯಾರು?
ನನ್ನ ಹೃದಯದ ಸುಪ್ತ ಪ್ರಜ್ಞೆಯನ್ನು
ಕರ್ಮಯೋಗಿನ್, ಈ ಹಲೋಕದಲ್ಲಿ ನಿನ್ನ ನಿರ್ದಿಷ್ಟವಾದ ಕರ್ಮಗಳೇನು?
ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ
ಅರ್ಜುನ, ನಾವಿಬ್ಬರು ಯುಗ ಲೋಕದಲ್ಲಿ ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಅಸ್ತ್ರಗಳನ್ನು ಧರಿಸು.
ಸಜ್ಜನರ ಪಾಲನೆ, ದುಷ್ಟರ ನಾಶ,
ಸ್ವಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಗುರುತುಗಳು.
ಧರ್ಮ ಸಂಸ್ಥಾಪನೆ ನಿನ್ನ ಅವತಾರದ ಗುರುತುಗಳೇನು?
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು?
ನಿನ್ನ
ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರ ಕರುಣಿಸುವ ಮಹಾಮಹಿಮನೇ.
ಧನಂಜಯ, ನಾನು ಮಾಯಾರೂಪಿ, ದರಿದ್ರೇನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು.
ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶ್ಯಾಮವು, ಶಂಕರಲ್ಲಿ
ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಶಾಮುವು, ಶಂಕರನಲ್ಲಿ ರುದ್ರನು, ಋಷಿಗಳಲ್ಲಿ ಮೃಗುವಾಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ.
ಪರಮಾತ್ಮ ಪರಮಾತ್ಮ, ನಿನ್ನ ನುಡಿಗಳಿಂದ
ಪರಮಾತ್ಮ, ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು.
ಹೃದಯದ ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪ
ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ತಟಸ್ಥ ಪಾರ್ಥ.
ತಥಾಸ್ತು ಪಾರ್ಥ, ತಥಾಸ್ತು ಪಾರ್ಥ.
ಪರಮಾತ್ಮ,
ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. Kurukshetra ದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಅಪೋಷಣೆ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ.
ಎಲ್ ಮನವು ಚಂಚಲದ ಕಾರ್ಯಕ್ಕೆ ಬಾಳ್ಬೆಳಗು ನೀನಾಗಿ ಸ್ಥಿರ ಚಿತ್ತವಾಕೆ ದೇವಾ. ಕಿಂಕರನ ಪೊರೆಯ ಕರುಣಾರೂಪೆ ನಿನ್ನ ಸೌಮ್ಯ ರೂಪವನ್ನು ತೋರೋ. ಶರಣು ಶರಣು ಗಿರಿಜಾತೆ ಗಿರಿಜಾ ಶರಣರ ಪೊರೆಯೋ ಶ್ರೀವರ ನಿಧಿಯೇ, ಶರಣರ ಪೊರೆಯೋ ಶ್ರೀವರ ದಾರಿಗಾಣದೆ ನೊಂದು ಬಳಲಿದೆ, ದಾರಿಗಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ರಾಧಾರಮಣ ಮುಕ್ತಿಯ ಕರುಣಿಸು. ಲೋಕಕಾರ್ಯೇಶ್ವರು ನಿನ್ನ ವಿಶ್ವರೂಪವ, ಲೋಕಕಾರ್ಯೇಶ್ವರು ನಿನ್ನ ವಿಶ್ವರೂಪವ, ತೋರಿಸಿ ಕರಗಳ ಕೇಳುವೆ ಶರಣ, ತೋರಿಸಿ ಕರಗಳ ಕೇಳುವೆ ಶರಣ. ಮಾಡೋ ಕೃಪೆಯ ಮಾಡೋ ಕೃಪೆಯನ್ನು ಪಾಮರ ನಿನ್ನೊಳು, ಮಾಡೋ ಕೃಪೆಯನ್ನು ಪಾಮರ ನಿನ್ನೊಳು, ಭೀಕರ ರೂಪದಿ ಜಯನಾಗೈದೆ, ಭೀಕರ ರೂಪದಿ ಜಯನಾಗೈದೆ, ಶರಣರ ಪೊರೆವ ಜೀವನ ಕಿರಿಯೇ, ದಾರಿಗಾಣದೆ ನೊಂದು ಬಳಲಿದೆ, ದಾರಿಗಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ರಾಧಾರಮಣ ಮುಕ್ತಿಯ ಕರುಣಿಸು.
ಭಯವನ್ನು ಬಿಡು ಪ್ರಾಣಸಖ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ತೆಗೆದುಕೋ ಧನುರ್ಧಾರಿಗಳನ್ನು, ಸಮರವನ್ನು ಮೊಳಗಿಸುವ.
ಆಜ್ಞೆ ಮಾಧವ.
ಇಂದಿರಾರಮಣ ಗೋವಿಂದ, ಶ್ರೀರಾಮಚಂದ್ರನ ಪಾದಕ್ಕೆ ಗೋವಿಂದ, ಆಂಜನೇಯವರದು ಗೋವಿಂದ, ಶ್ರೀಕೃಷ್ಣ ಪರಮಾತ್ಮನ ಪಾದಕ್ಕೆ ಗೋವಿಂದ, ಗ್ರಾಮ ದೇವತೆಗಳ ಪಾದಕ್ಕೆ ಗೋವಿಂದ, ಸರ್ವ ಭಕ್ತರನ್ನು ಉದ್ಧಾರ ಮಾಡಪ್ಪ ಗೋವಿಂದ. ಹರಂ ಪಾರ್ವತಿ ಪತಯೇ. ಶ್ರೀಕೃಷ್ಣ ಪರಮಾತ್ಮ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ, ಭಕ್ತ ಮಂಡಳಿ ಕಿ.